ಬರೆದು ಕೊಟ್ಟ ಊಟ ಗುಳಿಗೆ ನೀನು ನುಂಗಿಲ್ಲ. ಒಂದು ಸೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ.
ಅಂತ ಫೇಮಸ್ ಡಾಕ್ಟರ್. ಹಾ, ಮತ್ತೇನಂತೀರಿ ನರ್ಸ್ ಮಾಲ ಅವ್ರೆ?
ಡಾಕ್ಟ್ರೇ, ನನಗೊಂದು ಡೌಟು.
ಓ, ಏನ್ ಡೌಟ್?
ನನಗ ಚೂಜಿ ಚುಚ್ಚಾತಿದ್ರು ಓಕೆ, ಅದಕ್ಕೆ ಸೂಜೆ ಇಲ್ಲ, ಸೂಜೆ ಇಲ್ಲ, ಮುರ್ದದ
ಹಾ, ಏನಿಲ್ಲ, ಮಂಡಾಗೈತಿ. ಅದೇನ್ ಕೇಳ್ತೀವೋ ನೀನ್? ಕಾಮನ್ ಡಾಕ್ಟರ್, ದಿನ 100 ಪೇಷಂಟ್ ಬರ್ತಿರ್ತಾವ. ಏನ್ ಬಿಡು,
ಅಲ್ರಿ, ಮತ್ತೆ ಹೆಂಗೆ ಚುಚ್ಚುತ್ತೀರ ಅದ್ರಲ್ಲಿ?
ಚುಚ್ಚುತ್ತೀನಿ, ಆಮೇಲೆ ನೋಡಾಕಂತಿ ಬರ್ತಾನ ಗಪ್ರು. ಈಗ ಏನಂತ ಸ್ಪೆಷಲ್ ಆಗಿ ಹೇಳು ಹೇಳು ನಿನಗ ಏನಾಯ್ತು?
ಡಾಕ್ಟ್ರಿ ಡಾಕ್ಟ್ರಿ, ನಂಗ ನಂಗ ನಿನ್ನೊಂದು ಕನಸು ಬಿದ್ದಿತ್ರಿ.
ವಾವ್, ಬ್ಯೂಟಿಫುಲ್. ಏನಂತ ಕನಸು ಬಿದ್ದಿತ್ತು?
ಕನಸಿನ್ಯಾಗ ಕನಸ್ನ್ಯಾಗ ನೀವು ಬಂದಿದ್ರಿ.
ಕನಸಿನ್ಯಾಗ ಕನಸಿನ್ಯಾಗ ಆ ಯಪ್ಪ, ನಾ ಬಂದಿನಿ, ನೀವು ಅಲ್ರಿ. ನೋಡಿ ಎಷ್ಟು ಖುಷಿ ಪಡ್ತಾರ ನೋಡ ಅವರು ಫುಲ್.
ಬರ್ರಿ ಇಲ್ಲಿ ಬರ್ಲರು ಬಂದು ಏನ್ ಮಾಡಿದ್ರಿ ಗೊತ್ತೇನು?
ಕನಸಿನ್ಯಾಗ ಬಂದು ಏನ್ ಮಾಡೀನಿ ಹೇಳು.
ಬಂದು ಬಂದು ನಂಗ ಬಂಗಾರ ಜುಮಕಿ, ಬಂಗಾರ ಬಳೆ ಮತ್ತೆ ಇನ್ನೂ ಏನನ್ನ ಕೊಡ್ಸಿದ್ರಿ.
ಬಂದು ಬಂದು ನಿನಗ ಹೌದಾ?
ಹಾ,
ಜಪಾನದಿಂದ ತೆಗೆದಿಟ್ಕೋ, ಒಳ್ಳೆ ಮುಳ್ಳೆ ಕೊಡ್ಸಕ್ಕಾಗಲ್ಲ.
ಯಾಕ?
I am famous surgery in ಭರ್ಜರಿ ಬಸಪ್ಪ ಉಳ್ಳಾಗಡ್ಡಿ. ಹಣ ನನಗ ಹೆಣ ಆಯ್ತಪ್ಪ. ಹಾ, ಯಾವಾರ ಪೇಷಂಟ್ ಬರಾಕತ್ತವನು?
ಆ ಅಲ್ಲೊಂದ್ ಬರಾಕತ್ತೈತ್ರಿ.
ಹಾ, ಈ ಮಗ ಕುಂಟುಕೊಂತ ಬರೋದು ನೋಡಿದ್ರ ಸಣ್ಣ ವಯಸ್ಸಿನಾಗ ಪೋಲಿ ಆಗಿರ್ಬೇಕಂತ ನನಗನ್ಸುತ್ತ.
ಏ ಪೋಲ್ವೆ ಆಗಿಲ್ರಿ, ನೋಡ್ರಿ ಅಲ್ಲಿ ಕಾಲ್ ಮುರ್ಕೊಂಡಾನ.
ಏನ ಏನೇನಾಗಿಲ್ಲ?
ಏನು ಇಲ್ಲ, ಕಾಲ್ ಮುರ್ಕೊಂಡಾನ ಕಾಲು.
ಯಾ ನನ್ನ ಮಗ ನಿಮ್ಮ ಇಬ್ಬರಿಗೆ ಡಾಕ್ಟರ್ಗೆ ಕಲಿಸದವ.
ಹಾ, ಕೋಲೆ.
ಡಾಕ್ಟರ್ ಸಾಹೇಬ್ರ, ನೀವು ತಿಳ್ಕೊಂಡಾಗ ನನಗೇನು ಪೋಲಿಯೋನೂ ಆಗಿಲ್ಲ.
ಹಾ ಹಾ,
ಯವ್ವ ತಾಯಿ ಜಗದಂಬ, ನೀ ತಿಳ್ಕೊಂಡಾಗ ನನಗೇನು ಕಾಲು ಮುರಿದಿಲ್ಲ,
ಹಾ, ಮತ್ತೇನಾಯ್ತು?
ಮತ್ತೇನಾಗೈತಿ?
ಚಪ್ಪಲ್ ಉಂಟ್ ಹಿಡ್ದದ್ರು. ಹಾಂ ಡಾಕ್ಟರ್
ಚಪ್ಪಲು ಉಂಟರ್ದೈತಿ. ಯಾಕೋ?
ನೋಡ್ರಿ ಸಾಹೇಬ್ರ, ಇಲ್ಲಿ ಬಾಯಾಗಿನ ಹಲ್ಲೆಲ್ಲ ಮುರಿದವ್ರಿ ಅವ.
ಅವ್ವ, ಏನ್ಲೇ ಇದು ಬ್ಯಾಗ್ ಎಲ್ಲ ಮುರ್ದವಲೇ?
ಹೌದ್ರಿ, ಮೊನ್ನೆ ಹಬ್ಬದ ದಿನ ನನ್ನ ಹೆಂಡತಿ ಚಕ್ಲಿ ಮಾಡಿ ತಿರ್ಸ್ಯಾಳ.
ಏನಾತು ಅಲೇ? ಲೇ, ಬ್ಯಾಡ ಅಂತ ಹೇಳಕ್ಕಾಗಲ್ಲನ?
ಬ್ಯಾಡ ಅಂದ್ಯಾರಿ, ಬ್ಯಾಡ ಅಂದಿದ್ದಕ್ಕೆ ಮುರಿದಳ್ರಿ ಅಪ್ಪ.
ಹಾ, ನನಗ ಬರೇ ಸುತ್ತೊಡ್ದು ಸುತ್ತೊಡ್ದು ಬರೇ ಇಂಥ ಪೇಷಂಟ್ ಬರ್ತಾವ ನೋಡ್ರಿ. ಹೋಲ್ ಬಿಡ.
ಅಯ್ಯೋ ಡಾಕ್ಟ್ರೇ,
ನಿನಗೇನಾತು?
ಡಾಕ್ಟ್ರೇ,
ಏನಾಯ್ತು?
ಡಾಕ್ಟ್ರೇ,
ಏ, ಏನಾಯ್ತು ಹೇಳ ಮುಂದೆ ಹೋದ್ರು.
ನಂಗೆ ಕೈ ನೋಸತೈತ್ರಿ.
ಕೈ ನುಗ್ಸುತ್ತ, ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ? ನಾನದಿನಿ. I am famous surgery in ಭರ್ಜರಿ ಬಸಪ್ಪ ಉಳ್ಳಾಗಡ್ಡಿ. ಹಣ ನನಗ
ಪೂರ್ತಿ ಹೆಣ ಎತ್ತಕ ಕೂತಿರ್ತಾವ.
ಬಾ, ಕೈ ನುಗ್ಸುತ್ತ.
ಓ ಓ ಡಾಕ್ಟ್ರ, ಹಂಗೆ ಹೆಣ್ಮಕ್ಳ ಕೈಯದು ಹಿಡಿಬಾರ್ದ್ರಿ ಹಂಗ.
ಎಸ್. ಏ ಡಾಕ್ಟರ್, ಡಾಕ್ಟರ್ ಏನು ಮಾಡಿದ್ರು ತಪ್ಪು ತಿಳ್ಕೋಬಾರ್ದು.
ಓ ಅಂದ್ರೆ ನಿಮ್ಮ ತಪ್ಪು ಅಲ್ಲಿದು, ನಿಮ್ಮ ಉಳ್ಳಾಗಡ್ಡಿ ತಪ್ಪು ಐತಿದು.
ಇದು ನನ್ನ ತಪ್ಪಲ್ಲ. ಯಾಕೆ ನೆನಪಾಯ್ತೇನೆ ಏನಾರ?
ಏ ಮಂಗೆ ನಮಗರ ಎಲ್ಲೋ ಗಂಟೆ ಬಿದ್ದಿಲ್ಲ ನೀನು. ನಾ ಏನ್ ಮಾಡಿದ್ರೆ ತಪ್ಪು ತಿಳ್ಕೊಬೇಡ ಅಂತ ಹೇಳಿನಿಲ್ಲ, ತಿಳ್ಕೊಬಾರ್ದು. ಬಾಯ್. ಈಗ ನನ್ನಂತ ಡಾಕ್ಟರ್ ಇಡೀ ಜಗತ್ನಾಗ ಹುಡುಕಿದ್ರೆ ಸಿಗಂಗಿಲ್ಲ.
ಸಿಗಂಗಿಲ್ಲ.
ಓಕೆ ರೀ.
Special doctor.
ಮಂಡ ಸೂಜಿ ಡಾಕ್ಟರ್.
ಚಲೋನ ಸೂಜಿತ್ತು ಬರ್ಬೇಕಾದ್ರ ಮಾಂಡಾತು.
ಮತ್ತ ಒಬ್ರಿಗೆ ಚುಚ್ಚಿದ್ರೆ ಚಂದ ಇರ್ತೈತಿ ಅದು. ಬಂದವರೆಲ್ಲ ಚುಚ್ಕೋತ ಕೂತಾರೆ ಹಂಗದ ಇನ್ನ.
ಬಾ. ಹಾ, ಈಗ
ಅಯ್ಯೋ ಆರಾಮಾತ ಆರಾಮಾತ.
ಆರಾಮಾತನ?
ಅಣ್ಣ ಚಾವಿ ಕೊಡ್ರಿ, ಪಟ್ಟೆ ಚಾವಿ ಕೊಡ್ರಿ ಯಾರೇ ಬಂದು.
ಎದಕ್ಕೆ ಒಲೆ ಚಾವಿ
ಎಲ್ಲ ಪೀಡಿಸ್ ಬರ್ಲಿಲ್ಲ ನಿಮ್ಗೆ?
ಪೀಡ್ ಸಾಲಲ್ಲಿ ಖುಷಿ ಖುಷಿ ಆಗೈತಿ.
ಹಾ, ಓ ಖುಷಿ ಆದ್ರೆ ಹಿಂಗೆ ಅಳಿಗಾಡಿಸ್ತೀರಿ ನೀವು? ಅಳಿಗಾಡ್ಸ್ರಿ ಅಳಿಗಾಡ್ಸ್ರಿ.
ಅಯ್ಯೋ ಡಾಕ್ಟ್ರೇ ಡಾಕ್ಟ್ರೇ ಡಾಕ್ಟ್ರೇ
ಏನಾತು?
ಉಳ್ಳಾಗಡ್ಡಿ ಅವ ತಿಂದಾನ, ನಾ ತಿಂದಿನಿ.
ಡಾಕ್ಟ್ರೇ, ನನ್ ಭುಜಾನ ಸತೈತ್ರಿ.
ಏನಂತ ಹೇಳ. ಹಾ,
ಡಾಕ್ಟರ್ ಸಾಹೇಬ್ರೆ ನಿಮ್ ಕೈ ಮುಗಿತೀನಿ, ಇದು ಒಂದು ಚಾನ್ಸ್ ನನಗೆ ಕೊಡ್ರಿ.
ಏ ಕಂಟ್ರೋಲ್ ಕಂಟ್ರೋಲ್ ಕಂಟ್ರೋಲ್.
ಕಂಟ್ರೋಲ್.
ಏ ಗಪ್ಪರ್ಲಿ.
ಡಾಕ್ಟರ್ ಸಾಹೇಬ್ರ ಬರೀ ಉಳ್ಳಾಗಡ್ಡಿ ತಿನ್ಬೇಕು ನೀವು, ನುಗ್ಗಿಕಾಯಿ ಸಾರು ತಿಂದಿನಿ ಬರ್ರಿ.
ಹಾ ಹಾ,
ಮಗ
ಗಪ್ಪರ್ಲಿ ಅಪ್ಪ, ಗಪ್ಪರ್ಲಿ. ನಾ ಅದೇನ ಅದಕ್ಕ ಗಬ್ರ ಬಾಯ್. ಏನಾಗೈತಿ ನಿನಗ?
ಭುಜಾನ ಸತೈತಿ.
ಭುಜಾನು ಸುತ್ತ. ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ? ನಾನದಿನಿ. I am famous surgery in ಭರ್ಜರಿ ಬಸಪ್ಪ ಉಳ್ಳಾಗಡ್ಡಿ. ಹಣ ನನಗ ಅನ್ನ ಕರೆ ಬಿಡ್ರು ಕಂದಮ್ಮಗಳ ನನಗ. ಬಾ, ಈಗೇನು ಭುಜ ನುಗ್ಸುತ್ತಲ್ಲ, ಹಾ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಟ್ಟು ಬಿಡ್ತೀನಿ, ಓಕೆನಾ?
ಹ್ಞೂ ರೀ.
ಇಲ್ಲಿ ಎಲ್ಲಿ ಬೇಡ, ಈ ಕಡೆ ಬಾ. ಬಾಯ್. ಗಪ್ಪರು ಇರು, ಲೇ ಟ್ರೀಟ್ಮೆಂಟ್ ಕೊಡುವಾಗ ಡಿಸ್ಟರ್ಬೆನ್ಸ್ ಮಾಡಬಾರ್ದು. ಸೆಕೆಂಡ್ ಟ್ರೀಟ್ಮೆಂಟ್ ಇದು. ಗಪ್ಪರು ಬಾಯ್ಲಿ. ಬಾ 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 ಬಾ.
ಅಯ್ಯೋ ಆರಾಮಾತ ಆರಾಮಾತ.
ಏಯ್ ಬಿಡ್ರಿ, ಈ ಸಲ ಬ್ಯಾರೇನೆ ಕೊಡ್ತೀನಿ ಕೈಯಾಗ. ಮತ್ತೆ ಅಲ್ಲ, ಆಗಾಳೆ ಚಾವಿ ಕೊಡ್ತೀನಿ ಅಂದಿದ್ದೆ, ಈ ಕುಡುಗೋಲು ಕೊಡ್ತೀನಿ ಅಂದೆ.
ಆ
ಭಾಳ ತಪ್ಪು ತಿಳ್ಕೊಳ್ಳೋರಪ್ಪ ನೀವು. ಅದ್ರಾಗ ವಿಡಿಯೋ ಬೇರೆ ಮಾಡಿ ಹಾಕೋಣ ನೀನು.
ಎಲ್ಲೇ ಹೋಲೇವ. ಹಾ,
ಅಯ್ಯೋ ಡಾಕ್ಟ್ರೇ
ಏನಾತು ಏನಾತು ಈಗೇನಾತು?
ಡಾಕ್ಟ್ರೇ, ನಂಗೆ ಭಾಳ ಅಂದ್ರೆ ಭಾಳ ಅವ್ನ ಮಾತುಗಳ ಹನಿ ನೋಸತೈತ್ರಿ.
ಡಾಕ್ಟರ್ ಸಾಹೇಬ್ರ 3 ಎಕರೆ ಹೊಲ ಹೋದ್ರ ಚಿಂತಿಲ್ಲ ಸರಿ ಹೋಯ್.
ಏ
ಏನ್ ಹಿಂಗ?
ಟಗರಿನ ಕಾಳು ಹೋಯ್ತ್ರಿ, ಇದು ಏನಿದ್ರೆ ಇನ್ನು ಕುದುರೆ ಹೆಸರಿ.
ಕಂಟ್ರೋಲ್ ಕಂಟ್ರೋಲ್,
ನಾ ಕಂಟ್ರೋಲ್ ಹಾಕಿನಿ, ನುಗ್ಗಿಕಾಯಿ ಕೇಳ್ಬೇಕಲ್ರು.
ಗಪ್ಪರು. ಅದಕ್ಕೆ ನಾನದೀನಿ, ಚಿಂತೆ ಮಾಡಬೇಡ. ಏನಾಗೈತೆ ನಿನಗ?
ಹನಿ ನೋಸತೈತ್ರಿ.
ಹಣೆ ನಗುಸತ್ತ. ಅದಕ್ಕೆ ನಾನು I am famous surgery ಏನ್ ಬರ್ಜರಿ ಬಸಪ್ಪ ಉಳ್ಳಾಗಡ್ಡಿ. ಹಣ ನನಗ. ಎಲ್ಲರೂ ಕಂಠಪಾಠ ಮಾಡ್ದಂಗ ಕಾಣಿಸ್ತೀರಪ್ಪ ಯಾಕ? ಹಾ, ಈಗ ಹಣೆ ನುಗ್ಸತ್ತಲ್ಲ, ಇದು ತಂಪು ಗಾಳಿ ಬೀಸಾಕತ್ತೈತಿ.
ಹ್ಞೂ ರೀ. ಓಕೆ.
ಹಂಗಾಗಿ ಒಂದ್ 2 ನಿಮಿಷ ಗಪ್ರಿ, ಏನೋ ಹೇಳ್ಬೇಕಾಗೈತಿ ಮಾತು.
ಅವ್ರೇನೆಲ್ಲ ಅಂತಾರ ಗೊತ್ತನ್ರಿ?
ಏನನ್ನಕತ್ತ
ನಮಗೊಂದು ಚಾನ್ಸ್ ಕೊಟ್ಟು ನೋಡ್ರಲ್ಲ.
ಪಾಪ ಬಂಗಾರ ಇದ್ದಂಗದ ಹುಡುಗರು ಗಪ್ಪಿರ್ಲಿ.
ಇವ್ರು ಬಂಗಾರ 5 ನಿಮಿಷ ಸುಮ್ ಕುಂದ್ರಿ ನೀವು, ಅವ್ರ ಮ್ಯಾಗ ಬರ್ತಾರ, ನೀವು ತಳಗ ಹೋಗ್ತೀರಿ.
ಹ
ನೀವು ಸಾಲಿ ಎಟ್ ಕಲ್ತೀರಿ ಹೇಳ್ರಿ ನೀವು?
ಬಾಳ ಕಲ್ತೀನಿ.
ಅಯ್ಯ ಹೆಂಗ್ ಓದ್ತೀರಿ?
ಈ ಯಾಕೆ
ಸಾಲಿ ಕಲಿ ಪದ್ಧತಿ ಅನ್ರಿ ಇದು. ನಮ್ಮ ಹುಡುಗರು ನೋಡಿ ಕಲೀರಿ ಸ್ವಲ್ಪ ಚಂದಾಗಿ ಸಾಲಿ ನೋಡ್ರಿ ಹೆಂಗ್ ಓದ್ತಾರ ಅವ್ರಿಗೆ.
ಹೆಂಗ ಹೆಂಗ ಓದ್ತಾರಪ್ಪ?
ಅಮ್ಮ ಇದು ಪಕ್ಕ ಸಾಲಿ ಅಂದ್ರ ನೋಡ್ರಿ. ಅಮ್ಮ ಸುಮ್ಮ ಬೆಳೆದದ ಜನಸಂಖ್ಯೆ
ಇವ ನೋಡು ಲೇ ಚೋಟೆ, ಇವ ನೋಡು ಎಲ್ಲರ ಜೊತೆಗೂ ಹಾ ಹಾ ಅದ್ರ ಅಂಡರ್ಸ್ಟ್ಯಾಂಡಿಂಗ್ ಹೈ.
ಅಂದ್ರೆ ಇಟ್ಟು ಜನಸಂಖ್ಯೆ ಬೆಳೆದೈತೆ.
ಹಾ ಏನು ಗೊತ್ತಿಲ್ಲ ಸುಮ್ಮ ಗಪ್ಪಿರ್ಲಿ, ನಾ ಕೊಡ್ತೀನಿ.
ನಾ ಡಾಕ್ಟ್ರಿ.
ಏ
ಯವ್ವಾ,
ಒಂದ್ ನಿಮಿಷ ಇರು. ಏನಾಗತ್ತೆ ನಿನಗೀಗ? ಹಣಿ ನುಗ್ಸುತ್ತಲ್ಲ, ನಾನು ಕೊಡ್ತೀನಿ ಗಬ್ರು ಬೈತದ ಬಾ.
ಹನಿ ರೀ. ಹ್ಮ್
ಈಗ ಏನು ಮಾಡಕತ್ತಿಲ್ಲ, ಗಬ್ರಿ ಒಂದೆರಡು ಸೆಕೆಂಡ್, ಭಾಳ ಸೈಲೆನ್ಸ್. ಲಾಸ್ಟ್ ಟ್ರೀಟ್ಮೆಂಟ್ ಐತಿ, ಬೆಸ್ಟ್ ಟ್ರೀಟ್ಮೆಂಟ್ ಕೊಡ್ತೀನಿ. ಓಕೆ, ಇಲ್ಲೇನ ಇಲ್ಲ, ಹಾ
ಹ್ಞೂ ರೀ.
ಇವ್ರ ಒಯ್ದು ಎಲ್ಲಿ ಬಿಡ್ಬೇಕು ಗೊತ್ತನ್ರಿ ಸರ್?
ಎಲ್ಲಿ ಬಿಡ್ಬೇಕು?
ಇವ್ ಹೊಸ್ದಾಗಿ ಮದುವೆ ಆಗಿರ್ತದ ನೋಡ್ರಿ, ಆ ಫಸ್ಟ್ ನೈಟ್ ದಿನ ಒಯ್ದು ಬಾಗಿಲಿ ಕುಂದರ್ಸ್ಬೇಕ್ರಿ ಇವ್ರು.
ಹಾ
ಒಳಗೆ ಫಸ್ಟ್ ನೈಟ್ ನಡಿಯಲ್ರಿ, ಅವ್ ಎರಡು ಉರ್ಲಿ ಹಾಕೋತಾವ್ರಿ ಅವ್ ಅಲ್ಲಿ.
ಗಪ್ಪರಿಲಿ. ಹಾ ಹಣ್ಣಿ ನುಗ್ಸುತ್ತಲ್ಲ,
ಹ್ಮ್.
ಸುಮ್ಮಿರು ಪಾಪ, ಟ್ರೀಟ್ಮೆಂಟ್ ಅಂತ ಬಂದೈತಿದೆ ಪೇಷಂಟ್. ಗಪ್ರ ಬಾ ಬಾ ಬಾ, ಏ ಚೀರ್ ಬರ್ರಿ ಗಪ್ರಿ. ಆ
ಅಣ್ಣ ಕರೆಕ್ಟ್ ಮೂಡಿಗೆ ಹೋಯ್ತ ನೋಡ್ರಿ, ಲೈಟ್ ಆರಿಸಿ.
ಬಸಣ್ಣ ಇಲ್ಲ, ಬಸಣ್ಣ ಇದ್ರೆ ಬಂದ್ ಮ್ಯಾಕ್ ಕಂಬಳಿನ ಓದಿಸಿ ಬಿಡ್ತಿದ್ದವ. ಗಪ್ರ ಬಾ ಈ ಕಡೆ, ಬಾ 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 ಈ ಕಡೆ ಬಾ, ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಬಾ.
ಎಲ್ಲಿ ಅದ್ರಾಗ ಅವನು ಚಾನ್ಸ್ ತಕ್ಕೋತಾನ ಗೊತ್ತಿಲ್ಲ.
ಅಯ್ಯೋ ರಮ, ರಮ.
ಯಪ್ಪ ಡಾಕ್ಟರ್ ಸಾಹೇಬ್ರ, ಯಪ್ಪ ಕೃಷ್ಣ ಪರಮಾತ್ಮ ನೋಡ್ದಾಗ ಆಯ್ತಲ್ರಿ ಸಾಹೇಬ್ರ.
ಯಾಕ
ನೀವು ಏನ್ರಿ ಬರೀ ಮುತ್ತು ಕೊಡ್ತೀರಿ ಆರಾಮ ಮಾಡ್ತೀರಿ, ಮುತ್ತು ಕೊಡ್ತೀರಿ ಆರಾಮ ಮಾಡ್ತೀರಿ.
ಶಬಾಷ್,
8 ಜಿಲ್ಲಾ ತಿರುಗಾಡಿ ಬಂದಿ, ನಿಮ್ಮಂತ ಡಾಕ್ಟರ್ ಮೇಲೆ ನೋಡ್ಲಿಲ್ರಿ. 6 ತಿಂಗಳಾಯ್ತ್ರಿ, ಕೂತ್ರ ಕುಂದ್ರಸ್ಕೊಡಲ್ಲ, ನಿಂತ್ರ ನಿಂದ್ರಸ್ಕೊಡಲ್ಲ. ನನಗೊಂದು ಮುತ್ತು ಕೊಡ್ರಿ ಸಾಹೇಬ್ರ, ನನಗೆ ಮೂಲ್ಯವಾದ ಆಗ್ಯದ್ರಿ.
ನಿನಗೇನಾಗೈತೆ ಒಲೆ?
ಏ ಏ, ಪಾಪ ಹಂಗ ಯಾಕೆ ಓದಿತೀರಿ? ಪಾಪ ಒಂದ್ ಮುತ್ತು ಕೇಳಾಕತ್ತಾನ, ಕೊಡ್ರಿಲ್ಲ.
ಬಾಲ ಕೊಡು, ಬಾಲ ನೀನೇ ಕೊಡ್ಬಾ.
ನಂಗ ಆಗಲ್ಲ.
ಆಯ್ ಹಾ ಹಾ ಏ
ನೋಡ್ರಿ ಮೇಡಮ್ರ ಕಳ್ಳ ಹೆಂಗ್ ಜಗತ್ತಾವು. ನೀವೆಂತ ಡಾಕ್ಟರ್ ಸೈಡ್ ಬರ್ರಿ ಮೇಡಮ್ರ, ನೀವೇ ಬರ್ರಿ.
ಯವ್ವ ನನ್ನ ಹತ್ರ ಬರಬೇಡ.
ಇಲ್ಲ ಮಳೆ ಕೆತ್ತದ ಕಿತ್ತರಿ ಬೇಕಿರಿ,
ಏ ಮೈಲಾರನ ಅಕ್ಕಿ ತೆಗಿತಿಲ್ಲ,
ಏ ಗಪ್,
ಕಿತ್ತೋಗೆಲ್ಲ ಅಲ್ಲೇ ಸುಟ್ಟ ಬಿಡ್ತಾನ ಬೆಂಕಿ ಹಚ್ಚಿ.
ಏ ಗಪ್ರಿಲಿ ಬಾಯ್.
ಫೋನಿನಾಗ ಬಿದ್ದಿದಾನ.
ಏನಾಗೈತಿ? ಡಾಕ್ಟರ್ ಮುಂದೆ ಸುಳ್ಳು ಹೇಳ್ಬಾರ್ದು ಮಗನ. ಸುಳ್ಳು ಹೇಳ್ದೆ ರೂಪಿ ಬಿಡ್ತೀನಿ. ಕರೆಕ್ಟ್ ಆಗಿ ಇಟ್ಟ ಮಂದಿಗೆ ತಿಳಿಯಂಗ ಕರೆಕ್ಟ್ ಆಗಿ ಹೇಳ, ಏನಾಗೈತಿ?
ಸಂಡಾಸ್ ಹಚ್ಚದ.
ಲೇ ನಿನ್ನ ಮುಖ ನೋಡಿದ್ರೆ ನನಗ ಹಂಗ ಅನ್ಸವಲ್ದ.
ನೀವೇ ಡಾಕ್ಟ್ರಿ?
ಯಾಕ
ಸಂಡಾಸೇನ ಮುಖದಾಗ ಕಾಣ್ತದೇನ್ರಿ?
ಸಂಡಾಸ ಆಗತ್ತಂತ ಹೇಳಿದಿಲ್ಲ, ಹೆಂಗ ಆಗ್ತೈತಪ್ಪ?
ಹ್ಞೂನ್ರಿ, ತೇಟ ಮೊಸರಿನಂಗ ಹಾಕದ್ ನೋಡ್ರಿ.
ಸಂಜೆ ಮುಂದೆ ಹೆಪ್ಪಕ್ಕಿದ್ದೆ ನನ್ನ ಮಗನ, ತೇಟ್ ಮೊಸರನ್ನ ಕರ್ತೈತಂತ. ನಿನ್ನ ಆರೋಗ್ಯ ಕೆಟ್ಟಿದ್ದ ಕರೆ ಐತಿ ಬಾಯ್ಲಿ. ಆ ಗಪ್ರು ಚೆಕ್ ಮಾಡ್ತೀನಿ ಇಲ್ಲಿ. ಓಕೆ, ಏ ನಾ ಹಿಂಗೆ ಗಪ್ ಗಪ್.